ಅದು ಪುರಾತನ ಕಾಲದ ಐತಿಹಾಸಿಕ ದೇವಾಲಯ. Bidar ಜಿಲ್ಲೆಯಲ್ಲಿರುವಂತಹ ಆ ದೇಗುಲ ತುಂಬಾ ಪ್ರಸಿದ್ಧಿಯನ್ನು ಹೊಂದಿದೆ. ನಿನ್ನೆಯಿಂದ ಆ ದೇಗುಲದಲ್ಲಿ ಜಾತ್ರೆ ಆರಂಭ ಆಗಿದ್ದು, ಬರೋಬ್ಬರಿ ಒಂದು ತಿಂಗಳು ಭಂಡಾರದ ಓಕುಳಿ ಅಲ್ಲಿ ನಡೆಯುತ್ತೆ.
ಚಿನ್ನದ ಬಣ್ಣದಲ್ಲಿ ಹೊಳೆಯುತ್ತಿರುವ ದೇಗುಲ, ಎಲ್ಲೆಲ್ಲೂ ಭಂಡಾರದ ಚಿತ್ತಾರ. ತಮಟೆ ಸದ್ದಿಗೆ ಭಕ್ತರು ಮೈಮರೆತು ಕುಣಿತಿದ್ರೆ ಆವರಣದಲ್ಲೇ ಮಹಿಳೆಯರು ಪ್ರಸಾದ ತಯಾರಿಸುತ್ತಿದ್ದಾರೆ. Bidar ಜಿಲ್ಲೆಯ ಭಾಲ್ಕಿ ತಾಲೂಕಿನ ಖಾನಾಪುರದಲ್ಲಿ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಕಲ್ಯಾಣ ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನ ಮೈಲಾರ ಮಲ್ಲಣ್ಣನ ಜಾತ್ರೆ ಅದ್ಧೂರಿಯಾಗಿ ಆರಂಭ ಆಗಿದೆ. ಬರೋಬ್ಬರಿ ಇನ್ನೊಂದು ತಿಂಗಳು ಜಾತ್ರೆ ನಡೆಯಲಿದ್ದು, ಇಲ್ಲಿನ ಮೈಲಾರ ಮಲ್ಲಣ್ಣನನ್ನ ತಿಂಗಳು ಪೂರ್ತಿ ಐದು ರೀತಿಯಲ್ಲಿ ಮೆರವಣಿಗೆ ಮಾಡಲಾಗುತ್ತೆ. ಇನ್ನು ಭಕ್ತರು ಹರಕೆ ರೂಪದಲ್ಲಿ ತೆಂಗಿನಕಾಯಿ ಹೋಳು ಮತ್ತು ಭಂಡಾರವನ್ನ ಮಿಶ್ರಣ ಮಾಡಿ ದೇಗುಲಕ್ಕೆ ಹಾರಿಸ್ತಾರೆ. ಹೀಗಾಗಿ ಇಡೀ ದೇಗುಲ ಬಂಗಾರ ಬಣ್ಣದಲ್ಲಿ ಕಾಣಿಸುತ್ತೆ. ಚಟ್ಟಿ ಅಮಾವಾಸ್ಯೆಯಿಂದ ಎಳ್ಳ ಅಮಾವಾಸ್ಯೆವರೆಗೂ ಇಲ್ಲಿ ನಿರಂತರ ಒಂದು ತಿಂಗಳು ಜಾತ್ರೆ ನಡೆಯುತ್ತೆ. ಈ ಅವಧಿಯಲ್ಲಿ ಪಕ್ಕದ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಸೇರಿದಂತೆ ಲಕ್ಷಾಂತರ ಭಕ್ತರು ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ.
ಚಂಪಾ ಸೃಷ್ಟಿ ಚಟ್ಟಿದಿಂದ ಎಳಮಸಿ ತನ ಒಂದು ತಿಂಗಳ ಪರ್ಯಂತ ಜಾತ್ರೆ ನಡೀತದ. ಈ ಜಾತ್ರೆದಾಗ ಎಲ್ಲರೂ ಅವ್ರವ್ರ ಹರಕೆ ಈಡೇರಿಸ್ಬೇಕಂತೇಳಿ ಬರ್ತಾರ.
ಇನ್ನು ಈ ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ಐತಿಹಾಸಿಕ ಹಿನ್ನೆಲೆ ಇದೆ. ರಾಕ್ಷಸರನ್ನ ಸಂಹಾರ ಮಾಡಲು ಮಲ್ಲಣ್ಣನ ರೂಪದಲ್ಲಿ ಶಿವ ಹನ್ನೊಂದನೇ ರೂಪ ತಾಳಿ ಮೈಲಾರದಲ್ಲಿ ನೆಲೆಸಿದ ಎನ್ನುವಂತಹ ಪ್ರತೀತಿ ಇದೆ. ಜನರಿಗೆ ಎಲ್ಲಿಲ್ಲದ ತೊಂದರೆ ಕೊಡ್ತಿದ್ದ ಮಣಿಕಂಠ ಹಾಗೂ ಮಲ್ಲ ಎನ್ನುವ ಅಸುರರನ್ನ ಮಾರ್ತಾಂಡ ಭೈರವನ ರೂಪ ಅಂದ್ರೆ ಮಲ್ಲಣ್ಣ ರೂಪದಲ್ಲಿ ಸಂಹರಿಸಿದ ಬಳಿಕ ಇಲ್ಲಿ ನೆಲೆಸಿದ ಎನ್ನುವಂತ ಉಲ್ಲೇಖ ಪುರಾಣಗಳಲ್ಲಿದೆ. ದ್ವಾಪರ ಯುಗದಲ್ಲಿ ಈ ಘಟನೆ ನಡೆದಿದೆ ಎಂದು ಮರಾಠಿಯ ಮಲ್ಹಾರಿ ಮಹಾತ್ಮೆ ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಇದಲ್ಲದೆ ತಿರುಪತಿಯ ತಿಮ್ಮಪ್ಪನಿಗೆ ಈ ಮಲ್ಲಣ್ಣ ಏಳು ಕೋಟಿ ಸಾಲ ನೀಡಿದಂತೆ.
ಭಕ್ತಾದಿಗಳಿಗೆ ತುಂಬಾನೇ ತುಂಬಾ ಇವರಿಂದ ತಮ್ಮ ಸಂಸಾರ, ತಮ್ಮ ಜೀವನ, ಇಡೀ ಭಕ್ತಾದಿಗಳ ಜೀವನವನ್ನು ಒಂದು ಬಂಗಾರದಂತ ಜೀವನ ಮಾಡಿಕೊಡ್ತಾನೆ ಈ ಮೈಲಾರಲಿಂಗ.
ಇನ್ನು ಜಾತ್ರೆಗೆ ಬರ್ತಾ ಇರುವಂತಹ ಭಕ್ತರಿಗೆ ಜಿಲ್ಲಾಡಳಿತದಿಂದ ಶುದ್ಧ ಕುಡಿಯುವ ನೀರು, ಸ್ನಾನಕ್ಕೆ ನೀರು ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದ್ರೆ ಸಮರ್ಪಕವಾಗಿ ನೀರು ಸಿಗ್ತಿಲ್ಲ ಅಂತ ಭಕ್ತರು ಆರೋಪಿಸುತ್ತಿದ್ದಾರೆ. ಹೀಗಾಗಿ ನೀರಿನ ವ್ಯವಸ್ಥೆ ಕಲ್ಪಿಸಿದ್ರೆ ಅನುಕೂಲವಾಗುತ್ತೆ ಅಂತ ಭಕ್ತರ ಆಶಯವಾಗಿದೆ. Suresh Naik, T V nine, Bidar.